ಎಲ್ಲ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವರಿಗೆ ಸ್ವಾಗತವನ್ನು ಕೋರ್ತಾ ಧನ್ಯವಾದಗಳು. ಈ ಭಾಗದ ಆರಾಧ್ಯ ದೇವರಾದ ಚಿತ್ತರಗಿ ಶ್ರೀ ವಿಜಯ ಮಹಾಂತಪ್ಪಗಳನ್ನು ಹಾಗೂ ಮುರ್ತುಜಾ ಖಾದ್ರಿ ಅವರನ್ನು, ತಾಯಿ ಬನಶಂಕರಿ ಮಾತೆಯನ್ನು ಹಾಗೂ ಶ್ರೀ ಕೂಡಲ ಸಂಗಮನಾಥನ ನಮಸ್ಕರಿಸುತ್ತಾ, ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ. ನಾನು ಬಸವರಾಜ್ ಶಿವಪ್ಪ ಜಾಲಿಹಾಳ್, ilkal ಕೋ ಆಪರೇಟಿವ್ ಅರ್ಬನ್ ಬ್ಯಾಂಕಿನ ಆಡಳಿತ ಮಂಡಳಿಯ ಚುನಾವಣೆಗೆ ಸಾಮಾನ್ಯ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದು ಹಾಗೂ ನನ್ನ ಸಹೋದರರಾದ ವಿಶ್ವನಾಥ್ ವೀರಭದ್ರಗೌಡ ಪಾಟೀಲ್ ಅವರೂ ಕೂಡ ಸಾಮಾನ್ಯ ಮತಕ್ಷೇತ್ರದ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನು ಮಾಡಿರುತ್ತಾರೆ. ತಾವುಗಳು ತಮ್ಮ ಮುಖಾಂತರ ಎಲ್ಲರಿಗೂ, ಎಲ್ಲ ಷೇರುದಾರ ಬಾಂಧವರಿಗೂ ಕೇಳಿಕೊಳ್ಳುವುದೇನೆಂದರೆ, ನಾನು ಮತ್ತು ನನ್ನ ಸಹೋದರರಾದ ವೀರಭದ್ರ ಗೌಡ ಪಾಟೀಲ್ ಅವರಿಗೆ ತಮ್ಮ ಮತಗಳನ್ನು ಕೊಟ್ಟು ನಮಗೆ ತಮ್ಮ ಸೇವೆ ಮಾಡಲು ಅವಕಾಶ ಕೊಡಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇನೆ. ನನ್ನ ಅನುಕ್ರಮ ನಂಬರ್ 17, ಚಿಹ್ನೆ ಬೆಲ್ಟ್ ಚಿತ್ರವಾಗಿರುತ್ತದೆ ಹಾಗೂ ನನ್ನ ಸಹೋದರರಾದ ವೀರಭದ್ರಗೌಡ ಪಾಟೀಲ್ ಅವರ ಅನುಕ್ರಮ ಸಂಖ್ಯೆ 23, ಅವರ ಗುರುತು ಬ್ರೆಡ್ ಪಾಕೆಟ್ ಇರುವುದರಿಂದ ಅವರಿಗೂ ಮತ್ತು ನನಗೆ ಅತ್ಯಮೂಲ್ಯವಾದ ಮತಗಳನ್ನು ಕೊಟ್ಟು ಆರಿಸಿ ತಂದು ತಮ್ಮ ಸೇವೆಯನ್ನು ಮಾಡಲು ಅವಕಾಶ ಕೊಡಬೇಕಂತ ಈ ಮೂಲಕ ತಮ್ಮೆಲ್ಲ ಷೇರುದಾರ ಮತದಾರ ಬಾಂಧವರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಮತದಾನದ ದಿನಾಂಕ 5-1-2025 ರವಿವಾರ, ಸಮಯ ಬೆಳಗ್ಗೆ 9ರಿಂದ 4 ಗಂಟೆಗೆ. ಮತದಾನ ನಡೆಯುವ ಸ್ಥಳ CSVM ಪ್ರೌಢಶಾಲೆ, ಕಂಟಿ ಸರ್ಕಲ್, ಇಳಕಲ್. ತಾವೆಲ್ಲ ಮತದಾರ ಬಂಧುಗಳು ಆಗಮಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಮತದಾನ ಮಾಡಿ ತಮ್ಮ ಸೇವೆ ಮಾಡಲು ಅವಕಾಶ ಕೊಡಬೇಕಂತ ತಮ್ಮಲ್ಲಿ ಈ ಮೂಲಕ ಕಳಕಳಿಯಿಂದ ಮನವಿ ಮಾಡಿಕೊಳ್ತೇನೆ. ಧನ್ಯವಾದಗಳು.